ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ನ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ, ಕನ್ಫ್ಯೂಷನ್ ಅಂತೂ 100% ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ್ರೆ, ಒಂದ್ ಚೂರ್ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ ಶಾಪ್ ನಿಮಗೆ ಕಾಣಿಸುತ್ತೆ. ಬೋರ್ಡೆ ಕಾಣಿಸುತ್ತೆ, ದೊಡ್ಡದಾಗಿ ಬೋರ್ಡ್ ಹಾಕಿದೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಅಲ್ಲೇ ಕಾಣಿಸುತ್ತೆ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ಕಳಿಸ್ತೀವಿ. ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ, ಆ ಮೆಟ್ಲತ್ತ ಟೈಮಲ್ಲಿ ನೀವೇನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತಂದ್ರೆ ನಿಮ್ಮನ್ನ ಕರ್ಕೊಂಡೋಗಿ ಬೇರೆ ಕಡೆಗೆ ಬಿಟ್ಬಿಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಮ್ಗೆ ಆ ಮೆಟ್ಲ ಹತ್ರ ನಿಂತ್ಕೊಂಡು ಒಂದು ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ.
Okay sir.
ಬನ್ನಿ, ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಕಲೆಕ್ಷನ್ಸ್ ನೋಡೋಣ.
ನಮ್ಮಲ್ಲಿ 250 ರೂಪಾಯಿಂದ 70,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಇದು ಕೂಡ ನಮ್ಮಲ್ಲಿದೆ. ಬನ್ನಿ, ಸ್ಟಾರ್ಟ್ ಮಾಡೋಣ.
ಓಕೆ.
ಈಗ ನಾನು ನಿಮ್ಗೆ ಜಸ್ಟ್ ಬ್ಲೌಸ್ ವರ್ಕ್ ಸ್ಯಾಂಪಲ್ ಅಷ್ಟೇ ನಾನು ನಿಮಗೆ ತೋರಿಸೋದು.
ಸ್ಯಾಂಪಲ್. ಎಸ್.
ನೀವು ಓನ್ ಆಗಿ ಡಿಸೈನ್ ತಂದ್ರು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಜಸ್ಟ್ ಸ್ಯಾಂಪಲ್ ಪೀಸ್ ಆಗಿರುತ್ತೆ ನೋಡಿ.
ವಾವ್. ಸೊ ಫ್ರೆಂಡ್ಸ್, ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಅಕ್ಕ ಈ ಥರ ನಾನು ಬ್ಲೌಸ್ ಹೊಲ್ಸ್ಕೊಬೇಕು ಅಂತ. ಡೆಫಿನೆಟ್ ಆಗಿ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ವಿಸಿಟ್ ಮಾಡಿ. ಇಲ್ಲೇ ಬಂದ್ಬಿಟ್ಟು ನಿಮಗೆ ಬತ್ತಿಗಿರುತ್ತೆ. ಇಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡಿಕೊಡ್ತಾರೆ. ಆರಿ work, gown stitching, blouse stitching, ಈ ಥರ ಎಲ್ಲನೂ ಬ್ರೈಡಲ್ ಬ್ಲೌಸ್ ಎಲ್ಲ ಬಂದ್ಬಿಟ್ಟು ಸೂಪರಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಯಾರಿಗಾದ್ರೂ ಮಾಡಿಸ್ಕೊಡ್ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಾಗಿರುತ್ತೆ. ಸೊ ಕಲೆಕ್ಷನ್ಸ್ ನೋಡಿಸ್ತೀರಾ ಸರ್?
ಎಸ್ ಮೇಡಮ್, ನಿಮಗೆ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ 3ರಿಂದ 5,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್.
ವೆರೈಟೀಸ್.
ಫಸ್ಟ್ ಗೆ ನಾನು ನಿಮ್ಗೆ ಕೊಡ್ತೀನಿ 3000 ರುಪೀಸ್ಗೆ. ನಮ್ಮ ಕಸ್ಟಮರ್ಸ್ ಎಲ್ಲ ಕೇಳ್ತಾರೆ, ಸರ್ ಸ್ಮಾಲ್ ಬಾರ್ಡರ್ ಸೀರೆ ಕೊಡಿ ಸರ್ ಅಂತ. ನೋಡಿ, ಎಲ್ಲ ಬಿಗ್ ಬಾರ್ಡರ್ ಬರ್ತದೆ. ಈ ಸರಿ ಸ್ಮಾಲ್ ಬಾರ್ಡರ್ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ, ಎಕ್ಸಲೆಂಟ್ ಐಟಮ್. ಎಲ್ಲ ಪೇಸ್ಟಲ್ ಕಲರ್ಸ್
ವಾ, ಸೂಪರ್ ಆಗಿದೆಯಾ ಸೀರೆಗಳು.
ಸೂಪರ್ ಆಗಿದೆ ಸರಿ. ಕಲರ್ಸ್ಗಳು ಹಂಗೆ ಇದೆ ಸೂಪರ್ ಆಗಿ ನೋಡಿ. ಒಂದೊಂದು ಕಲರ್ನು ಕೂಡ ಸಖತ್ತಾಗಿದೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆ ಏನಾದರೂ ಬೇಕು ಅಂದ್ರೆ
ಎಲ್ಲ ಪೇಸ್ಟಲ್ ಕಲರ್ಸ್ ಇದೆ, ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ನೋಡಿ.
ಬಂದು ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ನನಗಂತೂ ಈ ಸೀರೆ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂದ್ರೆ ಇವಾಗ ಇದಕ್ ಮೇಲೆ ಲೈಕ್ ಹಬ್ಬಗಳ ಸೀಸನ್ ಅಂತಲೇ ಹೇಳ್ಬೋದು, ಮದುವೆ ಸೀಸನ್ ಅಂತ ಹೇಳ್ಬೋದು. ಒಳ್ಳೆ ಕಲೆಕ್ಷನ್ಸ್ ಇರುವಂತಹ ಅಂಗಡಿನ ನನಗೆ ತೋರಿಸಿ ಅಕ್ಕ ಅಂತ ಇರ್ತಾ ಇರ್ತಾರಲ್ಲ, ನೀವು ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ, ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನೀವು ಸೀರೆಗಳನ್ನ ಪರ್ಚೇಸ್ ಮಾಡ್ಕೋಬಹುದು. ವಿಡಿಯೋ ಕಾಲ್ ಮುಖಾಂತರವಾಗಿ ಕೂಡ ಅವರೇ ನಿಮಗೆ ವಿಡಿಯೋ ಕಾಲ್ ಮಾಡ್ತಾರೆ. ಲೈಕ್ ಯಾವ ಸೀರೆ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೊಬೋದು, ಪರ್ಚೇಸ್ ಮಾಡ್ಕೊಬೋದು.
ಕಲರ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ, ಎಲ್ಲ ಪೇಸ್ಟಲ್ ಕಲರ್ಸ್. ಜೊತೆಗೆ ನಮ್ದು ಇನ್ನೊಂದೇನಂದ್ರೆ ಮೇಡಮ್ ಅವರೇ, ಶುಭಲಕ್ಷ್ಮಿ ಕೀರ್ತಿ ಶುಭಲಕ್ಷ್ಮಿ ಎರಡು ನಮ್ದೇ.
ಓಕೆ ಓಕೆ ಬಟ್ ಮಧ್ಯದಲ್ಲಿ ಶುಭ ಇದ್ದೇ ಇರುತ್ತೆ, ಶುಭ ಇರುತ್ತೆ.
ಶುಭಲಕ್ಷ್ಮಿ ಕೀರ್ತಿ ಶುಭ, ಎಸ್, ಶುಭ ಇದ್ದೇ ಇರತ್ತೆ.
ಯಾಕಂದ್ರೆ ಎಲ್ಲಾರ್ಗು ಶುಭ ಆಗ್ಲಿ ಅಂತ.
ಆಬ್ವಿಯಸ್ಲಿ ಶುಭ ಇದ್ದೇ ಇರುತ್ತೆ. ಸೊ ಬರೀ ಲಕ್ಷ್ಮಿ ಅಲ್ಲ, ಶುಭ ಲಕ್ಷ್ಮಿ ಸಿಲ್ಕ್ಸ್, ಓಕೆನಾ?
ಎಸ್,
ಸೊ ಕಂಪ್ಲೀಟ್ ನೇಮ್ ಬಂದ್ಬಿಟ್ಟು ನಿಮಗೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬೇಕಂದ್ರೆ ಇಲ್ಲಿ ತುಂಬಾ ಅಂಗಡಿಗಳಿರ್ತವೆ.
ಹೌದು.
ಸೊ ಯೂಶಲಿ ಮಾರ್ಕೆಟಿಗೆ ಬಂದ್ರೆ ಅಂದ್ರೆ ಸಿಕ್ಕಾಪಟ್ಟೆ ಅಂಗಡಿಗಳಿರ್ತವೆ. ಸೊ that ಅಂಗಡಿನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ, ಶುಭಲಕ್ಷ್ಮಿ ಸಿಲ್ಕ್ಸ್. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ತೋರ್ಸ 3400 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ, ಎಲ್ಲ ಸೆಲೆಬ್ರಿಟಿ ಸಾರಿ ಟೈಪ್ ಇದೆ ಇದು. ಅಷ್ಟು ವೆರೈಟಿ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, 3400 rupees madam.
ಸಿಲ್ವರ್ ಝರಿ. S, ಈ ಸ್ಯಾರಿ ಬಂದ್ಬಿಟ್ಟು ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದು ಕಂಪ್ಲೀಟ್ಲಿ ಸಿಲ್ವರ್ ಝರಿಯಲ್ಲಿ ಮಾಡಿದ್ದಾರೆ. ಅದು ಆಂಟಿಕ್ ಸಿಲ್ವರ್ ಝರಿ.
3400 ರೂಪಾಯಿ.
ಯೂಶಲಿ ಬಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಏನು ಹೇಳೋದು, ಲೈಕ್ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು.
ಹೌದು,
ಸೊ ಆ ಥರ ತುಂಬಾ ಬೆಸ್ಟ್ ಕ್ವಾಲಿಟಿಯಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಸೀರೆಗಳನ್ನೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಪೆಸ್ಟಲ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಯಾರು ಬೇಕಾದರೂ ಯಾವ ಸೀರೆಗಳನ್ನ ಬೇಕಾದರೂ ಖರೀದಿ ಮಾಡ್ಕೊಬೋದು. ಸೊ ಸರ್ ಹೇಳ್ದಂಗೆ ಇದೆಲ್ಲ ಬಂದ್ಬಿಟ್ಟು ನೀವು ರಿಸೆಪ್ಷನ್ಸ್ಗಳಿಗೆ ಉಡ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಅಷ್ಟು ಚೆನ್ನಾಗಿದೆ ಸಾರಿ, ತುಂಬಾ ವೆರೈಟಿ ಇದೆ. ಕ್ಲಾತ್ ಅಂತೂ ಸಖತ್ತಾಗಿ ಬರುತ್ತೆ. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು, ಎಲ್ಲ ಪೇಸ್ಟಲ್ ಕಲರ್ಸ್ಗಳು ನೋಡಿ, ಎಲ್ಲರೂ ಇಷ್ಟಪಟ್ಟು ಉಡಂತ ಕಲರ್ಸ್ಗಳಿದು. 3400 ರೂಪಾಯಿ ಬೆಲೆ ಮೇಡಮ್ ಇದು.
3400 ರೂಪಾಯಿ.
400 ರೂಪಾಯಿ.
ಓಕೆ.
ತುಂಬಾನೇ ವೆರೈಟಿ ಆಗಿದೆ ಸರ್.
ಸೊ ಫ್ರೆಂಡ್ಸ್, ಬೇಕಾ ಈ ಸ್ಯಾರಿ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. 3400 ರುಪೀಸ್ ಇದರ ಬೆಲೆ ಆಗಿರುತ್ತೆ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ 3500 ರುಪೀಸ್ ಅಲ್ಲಿ ಒಂದು ಲೈನ್ಸ್ ಇರ್ತಕ್ಕಂಥ ಸಾರಿ, 50-50 ರೇಷ್ಮೆ.
ಓಕೆ, 50-50 ರೇಷ್ಮೆ. ಎಸ್
50-50 ರೇಷ್ಮೆ ಸಖತ್ತಾಗಿದೆ.
ಎಸ್, ನನ್ನ ಪರ್ಸನಲ್ ಫೇವ್ರೆಟ್ ಸ್ಯಾರೀಸ್ಗಳು.
ಹೌದು ನೋಡಿ, ಇದು 50-50 ರೇಷ್ಮೆ ಅನ್ನೋದೇ ಒಂಥರ ನಮ್ಮ ಅಂಗಡಿಗೆ ಸಖತ್ತಾಗಿರೋ ಐಟಮ್. ಸಖತ್ತು ಸೇಲ್ಸ್ ಕೂಡ ಇದೆ, ವೆರೈಟಿನೂ ಹಾಗೆ ಚೆನ್ನಾಗಿದೆ.
ಬಟ್ ಇದೆಲ್ಲ ನೋಡ್ಲಿಕ್ಕೆ same real pure feel ಬರುತ್ತೆ.
same pure ತರನೇ ಬರುತ್ತೆ ಮೇಡಮ್, ಬಟ್ ಪ್ಯೂರ್ ಅಲ್ಲ ಮೇಡಮ್. ಯಾಕಂದ್ರೆ ಇರೋದನ್ನ ಹೇಳಿ ಕೊಡ್ಬೇಕು ಕಸ್ಟಮರ್ಸ್ಗೆ. ಬಟ್ ಪ್ಯೂರ್ ರೆಪ್ಲಿಕಾ ಅಂದ್ರೆ 50-50 ರೇಷ್ಮೆ ಇದು. 50% ರೇಷ್ಮೆ ಬರುತ್ತೆ, 50% ಮಿಕ್ಸ್ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಉಟ್ರೆ ನಿಮಗೆ ಪ್ಯೂರ್ ತರನೇ ಫೀಲ್ ಆಗುತ್ತೆ.
ಓಕೆ,
3500 rupees madam, 3500 ರೂಪಾಯಿ.
3500.
ಹೌದು ನೋಡಿ,
ಇದೆಲ್ಲ ತುಂಬಾ ಜನ ಲೈಕ್ ಮಾಡ್ತಾರಲ್ಲ ಸರ್, colours combinations.
ತುಂಬಾ ಜನ ಲೈಕ್ ಮಾಡಲ್ಲ ಮೇಡಮ್. ಡೈಲಿ ನಮ್ಗೆ ಕಮ್ಮಿ ಇದ್ರು 30ರಿಂದ 40 ಪೀಸ್ ಇದೆ ಖಾಲಿ ಮಾಡ್ತೀನಿ, ಅಷ್ಟು ಚೆನ್ನಾಗಿದೆ sales.
Wow, super. Yes, so friends, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಈಗ ಇನ್ನೂ ಒಂದು ಐಟಮ್ ಕೊಡ್ತಾ ಇದೀನಿ. ಇದು ಕೂಡ 50-50 ರೇಷ್ಮೆನೆ. ಇದು ಪ್ಲೈನು ವಿತ್ ಬುಟ್ಟ ಬರುತ್ತೆ.
ಓಕೆ.
ವೆರೈಟಿ ಅಂತೂ ಬ್ಯೂಟಿಫುಲ್ ಇದೆ, ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ 3800 ರೂಪಾಯಿ ಆಗಿರುತ್ತೆ.
3800.
3800 ರುಪೀಸು.
ಓಕೆ,
ನೋಡಿ ಹೆಂಗಿದೆ ಸಾರಿ. ಇಲ್ಲಿ ನಿಮಗೆ ಒಂದು 10-15 ಸಾವಿರ ರೂಪಾಯಿ ಸಾರಿ ಬರುತ್ತಲ್ಲ, ಸೇಮ್ ಸಾರಿ ಇಮಿಟೇಟ್ ಮೇಡಮ್, 50-50 ರೇಷ್ಮೆ ಇದು.
ಹೌದು, ರೇಷ್ಮೆ. ಓಕೆ, ಆ 50-50 ಅನ್ನೋದೇ ಸೂಪರ್ ಆಗಿದೆ ಸರ್. ಅದು ನೋಡೋಕೆ ಲೈಕ್ ನಮಗೆ ಒಂದು ಪ್ಯೂರ್ ಲುಕ್ಕೇ ಕೊಟ್ಬಿಡುತ್ತೆ.
ಹೌದು ಮೇಡಮ್, 50-50. ಹೌದು ಹೌದು, ಸಖತ್ತಾಗಿದೆ ವೆರೈಟಿ ನೋಡಿ. ಕಲರ್ಸ್ ಅಂತೂ ಸೂಪರ್ ಆಗಿದೆ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಎಲ್ಲ ಹೊಸ ಕಲರ್ಸ್ಗಳು.
ಈ ಕಂಚಿಯಲ್ಲಿ ಬರುವಂತಹ ಅದೇ ಸೀರೆಗಳೇ ಇಲ್ಲೇ ನಮಗೆ ಸಿಕ್ಬಿಡುತ್ತೆ. ನೀವು ಕಂಚಿಗೆ ತನಕ ಹೋಗ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಅದು ಅಫೋರ್ಡಬಲ್ ಪ್ರೈಸಲ್ಲೇ ನಮಗೆ ಸಿಕ್ಬಿಡುತ್ತೆ. ಸೊ ಅದರಿಂದನೇ ನಮ್ಮ ಸ್ಟೋರ್ ನೇಮ್ ಬಂದ್ಬಿಟ್ಟು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಎಸ್,
ಎಸ್, ಬನ್ನಿ ನೋಡಿ, ಇದನ್ನ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಲರ್ಸ್ ಕಾಂಬಿನೇಷನ್ಸ್ ಇದೆ, ವೆರೈಟೀಸ್ ಜಾಸ್ತಿ ಇದೆ, ಪ್ರೈಸ್ ಕೂಡ ಅಫೋರ್ಡಬಲ್ ಇದೆ. ಇನ್ನೇನು ಬೇಕು ಒಂದು ಸೀರೆ ಅಂಗಡಿಗೆ? ಎಲ್ಲ ವಿಷಯಗಳು ಕೂಡ ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ ನಿಮಗೆ.
ಕಲರ್ಸ್ಗಳೆಲ್ಲ ಹೊಸ ಕಲರ್ಸ್ಗಳಿದೆ
ಟ್ರಸ್ಟಬಲ್. ಎಸ್, ನಾನು ಅದನ್ನು ಕೂಡ ಹೇಳ್ಬಿಡ್ತೀನಿ, ಇದು ಕಂಪ್ಲೀಟ್ಲಿ ಟ್ರಸ್ಟಬಲ್ ಸ್ಟೋರ್ ಆಗಿರುತ್ತೆ. ಫ್ಯಾಮಿಲಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿಕೊಟ್ರೆ ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ.
ನೋಡಿ. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡೋದು 4000 ರುಪೀಸ್ ಅಲ್ಲಿ ಫುಲ್ ಗ್ರ್ಯಾಂಡ್ ರಿಸೆಪ್ಷನ್ ಕೂಡ ಸಾರಿ, ರಿಚ್ ಆಗಿದೆ ಸಾರಿ ಇದು.
ಎಸ್,
ಫುಲ್ ಗ್ರ್ಯಾಂಡ್ ಆಗಿ ಬರೋ ಸಾರಿ ಇದು. ಇದ್ರ ಬೆಲೆ ಬಂದು 4000 ರೂಪಾಯಿ ಆಗಿರುತ್ತೆ.
4000.
4000 ರೂಪಾಯಿ.
ಈ ಸೀರೆ ಸೂಪರ್ ಆಗಿದೆ ಸರ್.
ಹೌದು, ವೆರೈಟಿ ಅಂತ ಕ್ಲಾಸ್ ಆಗಿದೆ. ಕಲರ್ಸ್ಗಳು ಹಾಗೆ ಕ್ಲಾಸ್ ಆಗಿದೆ ನೋಡಿ.
ಹಾಂ ಹಾಂ
ಒಂದೊಂದು ಕಲರ್ನು ಕೂಡ ಸೂಪರ್ ಆಗಿದೆ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, complete latest.
S, so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಈ ಸತಿ ಅಂತೂ. ಎಕ್ಸ್ಕ್ಲೂಸಿವ್ ಆಫ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತಲೇ ಹೇಳ್ಬೋದು. ಪ್ರತಿ ಸರಿ ಪ್ರತಿ ವಾರ ನಿಮಗೆ ಹೊಸ ಹೊಸ ವೆರೈಟೀಸ್ಗಳನ್ನ, ಡಿಸೈನ್ಸ್ಗಳನ್ನ ತೊಗೊಂಡ್ಬರ್ತಾನೆ ಇರ್ತಾರೆ. Not only on videos, ವೀಡಿಯೋಸಲ್ಲಿ ಮಾತ್ರ ಅಲ್ಲ, ಅಂಗಡಿಯಲ್ಲಿ ಸ್ಟಾಕ್ಸ್ ಕೂಡ ಅಷ್ಟೇ ನಿಮಗೆ ಕಂಪ್ಲೀಟ್ಲಿ ಹೊಸ ಕಲೆಕ್ಷನ್ಸೇ ಇರೋದು. ಇವಾಗ ಏನು ಟ್ರೆಂಡಲ್ಲಿದೆಯೋ, ಯಾವ ಕಲರ್ ಟ್ರೆಂಡಲ್ಲಿದೆ, ಯಾವ ಡಿಸೈನ್ಸ್ ವೆರೈಟೀಸ್ ಟ್ರೆಂಡಲ್ಲಿದೆ, ಅದನ್ನು ಮಾತ್ರನೇ ನಿಮಗೆ ಕೊಡೋದು.
ಹೌದು,
ಸೊ ಕಂಪ್ಲೀಟ್ಲಿ ಹೊಸ ಹೊಸ ಕಲೆಕ್ಷನ್ಸೇ ನೋಡ್ತಾ ಇದ್ದೀರಾ. ಇದೇನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ಫೈನಲಿ ನಾನು ನಿಮ್ಗೆ ಮೀನಾ ಟಿಶ್ಯೂ ಕೊಡ್ತಾ ಇದ್ದೀನಿ. ಸೆಲೆಬ್ರಿಟಿ ಸಾರಿ ಅಂದ್ರೆ ಪ್ಯೂರ್ ಅಲ್ಲ ಮೇಡಮ್, ಇದು ಇಮಿಟೇಷನ್.
ಓಕೆ, ಹಾಂ, ಇಮಿಟೇಷನ್ಸ್.
ಇರೋದ್ ಹೇಳೇ ಕೊಡೋಣ, ಇಮಿಟೇಷನ್ ಬಟ್ ಪ್ಯೂರ್ ಸ್ಟೈಲ್ ಅಲ್ಲಿ ಮಾಡಿಸಿದೀವಿ.
ಹಾಂ, ಓಕೆ,
ಎಕ್ಸಲೆಂಟ್ ಇದೆ ಇದು. ಪ್ಯೂರ್ ಎರಡು ಪಕ್ಕ ಪಕ್ಕ ಇಟ್ಟರೆ ನಿಮ್ಗೆ ಏನು ಒಂದು ಚೂರು ವ್ಯತ್ಯಾಸ ಗೊತ್ತಾಗಲ್ಲ, ಅಷ್ಟು ವೆರೈಟಿ ಆಗಿದೆ.
ವ್ಯತ್ಯಾಸ ಗೊತ್ತಾಗಲ್ಲ.
ಸೇಮ್ ಪ್ಯೂರ್ ಈಕ್ವಲ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದ್ರೆ ನಿಮ್ಗೆ 5000 ರುಪೀಸ್ ಮೇಡಮ್.
ಹಾಂ ಹಾಂ, 5000.
5000 ರೂಪಾಯಿ. ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಅಂತ. ಇದ್ರಲ್ಲಿ ಸಾಕಷ್ಟು ವೆರೈಟೀಸ್ ನಾನು ನಿಮ್ಗೆ ಈ ಸಲ ಕೊಡ್ತೀನಿ. ತುಂಬಾನೇ ವೆರೈಟಿ ಆಗಿದೆ, ಸಾಫ್ಟ್ ಆಗಿದೆ, ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ನು ಕೂಡ ಕ್ಲಾಸ್ ಆಗಿದೆ. ಡಿಸೈನ್ ಅಂತೂ ಸೂಪರ್ ಆಗಿ ಬರ್ತದೆ.
ಹ್ಞೂ.
ಎಲ್ಲ ಸೋಬರ್ ಡಿಸೈನ್ಸ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಡಿಫ್ರೆಂಟ್ ಆಗಿದೆ.
One of the super best sober look ಕೊಡುವಂಥ ಸೀರೆ ಇದಾಗಿರುತ್ತೆ.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್, ಕಂಪ್ಲೀಟ್ ಫ್ಯಾನ್ಸಿ.
ಕ್ಲಾಸಿಕ್ ಆಗಿದೆ ಸೀರೆಗಳು. ಸರ್ ಹೇಳ್ದಂಗೆ ಇದು ಕಂಪ್ಲೀಟ್ಲಿ ಲೈಕ್ ಪ್ಯೂರ್ ಲುಕ್ಕೇ ಬಂದ್ಬಿಡುತ್ತೆ.
ಹೌದು,
ಇದನ್ನೆಲ್ಲ ನೀವು ಉಟ್ರೆ ಅಂದರೆ ನೋಡಿದ ತಕ್ಷಣ ಎಲ್ಲರೂ ಕೇಳಬೇಕು, ಪ್ಯೂರ್ ಸೀರೆ ಎಷ್ಟು ಲೈಕ್ 20-30 ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂಥ ಸೀರೆಗಳನ್ನ ಕಂಪ್ಲೀಟಾಗಿ ಇಮಿಟೇಟ್ ಮಾಡಿ ನಮಗೆ ಅದೇ ರೀತಿ ರೆಪ್ಲಿಕಾ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ದಾರೆ.
ಏನ್ ವ್ಯತ್ಯಾಸನೇ ಗೊತ್ತಾಗ. ಹೌದು,
So inspired saree, celebrity inspired saree ಅಂತಲೇ ಹೇಳ್ಬೋದು ಇದನ್ನೆಲ್ಲ.
ಎಲ್ಲ 5000 ರೇಂಜಲ್ಲಿ ಬರುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ವೆರೈಟಿ ಸಖತ್ತಾಗಿ ಮಾಡಿಸಿದೆ ಮೇಡಮ್ ಈ ಸಲ.
ಓಕೆ ಓಕೆ,
ಇದು ಕೂಡ 5000ಗೆ ಕೊಡ್ತಾ ಇದ್ದೀನಿ.
5000.
ಇದು ಇನ್ನೂ ಸಖತ್ತಾಗಿದೆ ಮೇಡಮ್ ವೆರೈಟಿ.
ಹಾಂ ಹಾಂ.
ಇದು ಕೂಡ 5000. ಐಟಮ್ ನೋಡಿ ಮೇಡಮ್,
ಓ, ಇವಾಗಲೇ ದಾರನೇ ಇವಾಗಲೇ ಓಪನ್ ಮಾಡ್ತಾ ಇದ್ರ.
ಜಸ್ಟ್ ಅರೈವ್ಡ್ ಪೀಸ್.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಇದು.
ಓಕೆ.
ಸುಮ್ಮನೆ ಹಾಗೆ ನೋಡ್ತಾ ಹೋಗಿ ಎಲ್ಲ ಹಾಕ್ತೀನಿ.
ಸರ್, ಇದು ನೋಡೋಕ್ಕೂ ಅದೇ ಪ್ಯೂರ್ ಲುಕ್ಕೇ ಬಂದ್ಬಿಡುತ್ತಲ್ಲ ಸರ್?
ಸೇಮ್ ಪ್ಯೂರ್ ಲಕ್ಕೆ ಬರುತ್ತೆ ಮೇಡಮ್ ಇದು.
ಹ್ಮ್
ಕ್ಲಾತ್ ಅಂತೂ ಸಖತ್ತಾಗಿದೆ, ವೆರೈಟಿ ಸೂಪರ್ ಆಗಿದೆ.
ಹ್ಮ್
ಒಂದೊಂದು ಕಲರ್ನು ಹೆಂಗಿದೆ ಅಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು ನೋಡಿ.
ಹ್ಮ್ ಓಕೆ.
ಇದೆಲ್ಲ ಬಂದು ನಿಮಗೆ 5000 ರೇಂಜಲ್ಲೇ ಬರುತ್ತೆ ನೋಡಿ. ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಸಕ್ಕತ್ ಅಫೋರ್ಡಬಲ್ ಪ್ರೈಸ್. ಇದೆಲ್ಲ ಬಂದ್ಬಿಟ್ಟು ನಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಇರುತ್ತೆ. ಮತ್ತು ಮದುವೆಗೆ, ಗೃಹ ಪ್ರವೇಶಕ್ಕೆ, ಸೀಮಂತಕ್ಕೆ ಅಂದ್ಬಿಟ್ಟು ಯಾವುದೇ ರೀತಿಯಾದ ಅಕೇಶನ್ಸ್ಗಳಿಗೆ ನೀವು ವೇರ್ ಮಾಡಿದ್ರಿ ಅಂದರೆ ಅಷ್ಟು ಯುನೀಕ್ ಆಗಿರುತ್ತೆ.
ಕಲರ್ಸ್ಗಳು ನೋಡಿ.
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳಿಂದ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Okay sir, thank you.